ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು PKLನಲ್ಲಿ ಮೂರನೇ ಮ್ಯಾಚ್ ಆಗ್ತಾ ಇರೋದು. ಎಸ್, ಯಾರ್ಯಾರು ಅಂತ ಹೇಳೋದಾದ್ರೆ ನಿನ್ನೆ ಸೋತಂಥ ತೆಲುಗು ಟೈಟನ್ಸ್, ಅದೇ ರೀತಿಯಾಗಿ ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ತೆಲುಗು ಟೈಟನ್ಸ್ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ವಿನ್ ಆಗುವಂಥ ಮೂಮೆಂಟ್ ಹೋಗುವಂಥ ಸಾಧ್ಯತೆ. ಯಾಕಪ್ಪ ಅಂತ ಹೇಳಿದ್ರೆ ನಿನ್ನೆ ತಮಿಳ್ ತಲೈವಾಸ್ ಜೊತೆ ಟಫ್ ಫೈಟ್ನ ಕೊಟ್ಟ ತಕ್ಷಣ ಎಸ್ ತೆಲುಗು ಟೈಟನ್ಸ್ ಅದೇ ರೀತಿ UP Yoddhas ಜೊತೆ ಆಟ ಆಡ್ತಿರೋದು. ಅದೇ ರೀತಿಯಾಗಿ ಸೆಕೆಂಡ್ ಮ್ಯಾಚ್ ಆಗ್ತಾ ಇದೆ. ಮೇನ್ ಹಾಕೊಂಡು ಗುಜರಾತ್ ಜೈಂಟ್ಸ್ ವರ್ಸಸ್, ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಗುಜರಾತ್ ಜೈಂಟ್ಸ್ ಆನ್ ಟಾಪಲ್ಲಿರೋದು ಇಲ್ಲಿ ಸ್ಕ್ವಾಡ್ನ ನೋಡ್ತಾ ಇರೋ ಮಟ್ಟಿಗೆ. Gujarat Giants versus U Mumba ಕಣಕ ಆಡ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಕಣಕ್ಕಿಳಿಯುವಂಥ 2-4 ಟೀಮ್ಸ್ಗಳಲ್ಲಿ ಒನ್ ಆಫ್ the best ಟೀಮ್ಸ್ಗಳು ಇರೋದಂತಲೇ ಹೇಳ್ಬೋದಾಗಿದೆ ಇವತ್ತಿನ ಮ್ಯಾಚ್ ನೋಡ್ತಾ ಇರೋ ಮಟ್ಟಿಗೆ. ಅದೇ ರೀತಿ ವಿಜಾಕಲ್ ಆಗ್ತಾ ಇರೋದು. ಅದರ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ. ಯಾವ ರೀತಿ ಇರುತ್ತೆ ಸ್ಟಾರ್ಟಿಂಗ್ 7, ಅದೇ ರೀತಿ ಯಾವುದ್ರಲ್ಲಿ ಬ್ರಾಡ್ಕಾಸ್ಟ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾವ ರೀತಿ ಸ್ಟಾರ್ಟಿಂಗ್ 7 ಬರ್ಬೋದು ಎರಡು ಟೀಮ್ಸ್ಗಳದ್ದು ಕೂಡ. ಒನ್ ಆಫ್ the ಟಾಪಲ್ಲಿ ಇರುವಂಥ ಟೀಮ್ಸ್ಗಳ ಕಥನ ಅಂತಲೇ ಹೇಳ್ಬೋದು. ಡಿಫೆಂಡರ್ಸ್ಗಳ ಹಾವಳಿ ಎರಡು ಟೀಮ್ಗಳದ್ದು ಕೂಡ ಯಾವ ರೀತಿ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್ ಡೇಟೆ ಹೋಗೋದಾದ್ರೆ ಮೊದಲೇ ಮ್ಯಾಚ್ ಕಡೆ ಹೋಗೋದಾದ್ರೆ ಎಸ್ ತೆಲುಗು ಟೈಟನ್ಸ್ ಅದೇ ರೀತಿ UP Yoddhas match ವಿಜಾಕಲ್ ಆಗ್ತಾ ಇರೋದು. ಅದೇ ರೀತಿಯಾಗಿ ಫಸ್ಟ್ ಮ್ಯಾಚ್ ಆಗ್ತಾ ಇರೋದ್ರಿಂದ ಎಸ್ ತೆಲುಗು ಟೈಟನ್ಸ್ ಮೊದಲೇದಾಗಿ ನಿನ್ನೆ ಮ್ಯಾಚ್ನ ಕೊನೆಯ ಮೂಮೆಂಟಲ್ಲಿ ಕೈ ಬಿಟ್ಟದ್ದಂತಲೇ ಹೇಳ್ಬೋದಾಗಿದೆ. ಅಲ್ಲಿವರೆಗೂ ಕೂಡ ತಮಿಳ್ ತಲೈವಾಸ್ಗೆ ಸಿಕ್ಕಾಪಟ್ಟೆ ಟಕ್ಕರ್ನ ಕೊಡ್ತಾ ಇತ್ತು ತೆಲುಗು ಟೈಟನ್ಸು. ಅದೇ ರೀತಿಯಾಗಿ ಇಲ್ಲಿ ತೆಲುಗು ಟೈಟನ್ಸ್ ಅದೇ ರೀತಿಯಾಗಿ UP ಯೋಧಸ್ನ ಸ್ಟ್ಯಾಟ್ ಯಾವ ರೀತಿ ಇದೆ ಅಂತ ನೋಡೋದಾದರೆ 485 total points against UP Yoddhas Telugu Titans ಇಲ್ಲಿಯವರೆಗೆ ತೆಗೆದುಕೊಂಡಿದೆ. ಅದೇ ರೀತಿಯಾಗಿ 551 ಟೋಟಲ್ ಪಾಯಿಂಟ್ಸ್ ಅಗೇನೆಸ್ಟ್ ತೆಲುಗು ಟೈಟನ್ಸಲ್ಲಿ UP Yoddhas ತೆಗೆದುಕೊಂಡಿರೋದಂತಲೇ ಹೇಳ್ಬೋದಾಗಿದೆ. ಆ ರೀತಿ ಒಳ್ಳೆ ಎರಡು ಕೂಡ ಟೀಮ್ ಸ್ಟ್ಯಾಟ್ ಇಟ್ಕೊಂಡಿದ್ದು. ಆದರೆ ಹೋದ ಸ್ಟ್ಯಾಟ್ಗಿಂತ ಈ ಬಾರಿ ಒನ್ ಆಫ್ the ಟಾಪಲ್ಲಿ ಇದೆ ತೆಲುಗು ಟೈಟನ್ಸು. ಅದೇ ರೀತಿಯಾಗಿ ತೆಲುಗು ಟೈಟನ್ಸ್ 7:30ಕ್ಕೆ ಆಗ್ತಾ ಇರೋದು. ಅದೇ ರೀತಿ ಇಲ್ಲಿಯವರೆಗೂ ಕೂಡ UP Yoddhas 11 ಬಾರಿ ಮ್ಯಾಚ್ನ ವಿನ್ ಆಗಿರೋದು. ಅದೇ ರೀತಿಯಾಗಿ 3 ಬಾರಿ ಮಾತ್ರ ತೆಲುಗು ಟೈಟನ್ಸ್ ವಿನ್ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. 2 ಬಾರಿ ಟೈ ಆಗಿರೋದು. ಅದೇ ಹೇಳಿದ್ನಲ್ಲ, ಇಷ್ಟುವರೆಗೆ ಆಗಿರೋದೆಲ್ಲ ಒಂದು ಕಡೆಗೆ, ಈ ವರ್ಷದಿಂದ ಸಿಕ್ಕಾಪಟ್ಟೆ ಚೇಂಜಸ್ ಆಗಿರೋದು. ಲೋ ಟೀಮ್ ಇರುವಂಥ ಹೋದ ಬಾರಿ ಯಾವ್ಯಾವ ಟೀಮೆಲ್ಲ ಲೋ ಹಾಕೊಂಡಿತ್ತು, ಈ ಬಾರಿ ಅಂತೂ ಹೈಯಲ್ಲಿ ಇಂಪಾರ್ಟೆಂಟ್ ಆಗಿ ಕಾಣಿಸ್ಕೊಳ್ತಿರೋದು ಅಂತಲೇ ಹೇಳ್ಬೋದಾಗಿದೆ. UP ಯೋಧಸ್ನ ಕ್ಯಾಪ್ಟನ್ ಆಗಿರುವಂಥವ್ರು ಸುಮಿತ್ ಅವರು, ಅದೇ ರೀತಿಯಾಗಿ ತೆಲುಗು ಟೈಟನ್ಸ್ನ ಕ್ಯಾಪ್ಟನ್ ಆಗಿರುವಂಥವ್ರು ಇಲ್ಲಿ ವಿಜಯ್ ಮಲ್ಲಿಕ್ ಅವರು ಅಂತಲೇ ಹೇಳ್ಬೋದಾಗಿದೆ. ಇವರು ಸ್ಟಾರ್ಟಿಂಗ್ 7 ಯಾವ ರೀತಿ ಬರುತ್ತೆ ಅಂತ ನೋಡೋದಾದ್ರೆ ಯಾವ ರೀತಿ ಬರಬಹುದು UP ಯೋಧಸ್ದು ಮೇಜರ್ ಹಾಕೊಂಡು, ನನ್ನ ಪ್ರಕಾರ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದೆ UP Yoddhas ಕೂಡ. ಯಾಕಪ್ಪ ಅಂತ ಹೇಳಿದರೆ ಒನ್ ಆಫ್ the ಟಾಪಲ್ಲಿರುವಂಥ ಸುರೇಂದ್ರ ಗಿಲ್ ಅವರು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಹೋಗ್ತಾ ಇರೋದು. ಸುರೇಂದರ್ ಗಿಲ್ ಅವ್ರ ಜೊತೆಗೆ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡಿರ್ತಾರೆ ಭವಾನಿ ರಜಪೂತ್ ಅವರು ಅಂತಲೇ ಹೇಳ್ಬೋದು, ರೈಟ್ ರೈಡರ್ ಹಾಕೊಂಡು. ಅದೇ ರೀತಿ ಲೆಫ್ಟ್ ರೈಡರ್ ಹಾಕೊಂಡು ಇಲ್ಲಿ ಗಗನ್ ಗೌಡ ಅವರು ಇರೋದಂತೂ 100% ಹೌದು. ಗುಮನ್ ಸಿಂಗ್ ಅವರು ಇದ್ದಾರೆ, ಇಲ್ಲ ಅಂತಲ್ಲ, ಆದರೂ ಕೂಡ ಮೇಜರ್ ಹಾಕೊಂಡು ಸುರೇಂದರ್ ಗಿಲ್ ಅವರೇ ಹೆಚ್ಚಿನದಾಗಿ ಸ್ಟಾರ್ಟಿಂಗ್ 7ಅಲ್ಲಿ ಅವಕಾಶ ಸಿಗುವಂಥ ಸಾಧ್ಯತೆ ಇದೆ. ಅದೇ ರೀತಿ ಕವರ್ ಕಡೆ ನೋಡೋದಾದ್ರೆ ಆಶ್ ಸಿಂಗ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಲೆಫ್ಟಲ್ಲಿ ಮನಿಂದರ್ ಸಿಂಗ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದು. ಮಹೇಂದರ್ ಸಿಂಗ್ ಅವರು one of the best cover ಕಡೆ ಸೈಡ್ ಇರೋದು UP Yoddhas ಕಡೆ ನೋಡ್ತಾ ಇರೋದಾದರೆ. ಕಾರ್ನರ್ ಕಡೆ ನೋಡ್ತಾ ಇರೋದಾದರೆ ಹಿತೇಶ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಸುಮಿತ್ ಸಾಂಗ್ವಾನ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಕಾರ್ನರ್ಸ್ ಕಡೆಗೆ. ಒನ್ ಆಫ್ the defence ಅದೇ ರೀತಿಯಾಗಿ ರೈಡಿಂಗ್ ಡಿಪಾರ್ಟ್ಮೆಂಟು ಕೂಡ ಕ್ಲಾಸೇ ಹಾಕೊಂಡಿರೋದು. ಅದೇ ರೀತಿ ತೆಲುಗು ಟೈಟನ್ಸ್ ನೋಡ್ತಾ ಇದ್ದೆ, ತೆಲುಗು ಟೈಟನ್ಸ್ ಕೂಡ ಅಷ್ಟೇ ಒಳ್ಳೆಯದಾಗಿದೆ. ಆಶೀಶ್ ನರ್ವಾಲ್ ಅವರು ಇರ್ತಾರೆ, ಅದೇ ರೀತಿಯಾಗಿ ಅಜಿತ್ ಪವಾರ್ ಅವರು ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಸಾಗರ್ ಅವರು, ಅದೇ ರೀತಿಯಾಗಿ ಮೇನ್ ಹಾಕೊಂಡು ಭರತ್ ಹೂಡ ಅವರು ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರುವಂಥ ಸಾಧ್ಯತೆ. ಯಾಕಪ್ಪ ಅಂತ ಹೇಳಿದ್ರೆ ನಿನ್ನೆ ಒಳ್ಳೆ ಫಾರ್ಮಲ್ ಕಾಣಿಸ್ಕೊಂಡಿರೋದು ಇಲ್ಲಿ ಭರತ್ ಹೂಡ ಅವರು. ಎಸ್, ಸಪೋರ್ಟ್ ರೈಡರ್ ಹಾಕೊಂಡು ಆಶೀಶ್ ನರ್ವಾಲ್ ಅವ್ರಿಗೆ ಭರತ್ ಹೂಡ ಅವರು ಇರ್ತಾರೆ, ಅದೇ ರೀತಿಯಾಗಿ ವಿಜಯ್ ಮಲ್ಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದು ಸಪೋರ್ಟ್ ರೈಡರ್ ಹಾಕೊಂಡು. ಅದೇ ರೀತಿಯಾಗಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಶುಭಮ್ ಎಸ್ ಅವರು ಇರ್ತಾರೆ, ಅದೇ ರೀತಿಯಾಗಿ ಅಂಕಿತ್ ಜಲ್ಗನ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ತೆಲುಗು ಅದೇ ರೀತಿಯಾಗಿ ನಿನ್ನೆ ತಮಿಳ್ ತಲೈವಾಸ್ ಏನು ಮ್ಯಾಚ್ ಆಗಿತ್ತು ಅದ್ರಲ್ಲಿ ತೆಲುಗು ಟೈಟನ್ಸು ಕೊನೆ ಮೂಮೆಂಟ್ ತನಕ ಕೂಡ ಟಫ್ನ ಬಿಟ್ಕೊಟ್ಟಿಲ್ಲ, ಮ್ಯಾಚ್ನ ಈಸಿಯಾಗಿ ಅಂತೂ ಬಿಟ್ಕೊಟ್ಟಿಲ್ಲ. ಒಂದೊಂದು ಪವನ್ ಶೆರಾವತ್ ಅವ್ರ ರೈಡಿಂದ ತೆಲುಗು ಟೈಟನ್ಸ್ನ ಮ್ಯಾಚ್ ಈಸಿಯಾಗಿ ತಮಿಳ್ ಕಡೆ ವಾಲ್ತು. ಇಲ್ದಿದ್ರಂತೂ ತೆಲುಗು ಆನ್ ಟಾಪಲ್ಲಿ ಸಿಕ್ಕಾಪಟ್ಟೆ ಪ್ರೆಷರ್ನ ಇಟ್ಟದ್ದು ಅಂತಲೇ ಹೇಳ್ಬೋದಾಗಿದೆ ತಮಿಳ್ ತಲೈವಾಸ್ಗೆ. ಅದೇ ರೀತಿಯಾಗಿ ಇವತ್ತು ಕೂಡ UP ಯೋಧಾಸ್ಗೂ ಕೂಡ ಸಿಕ್ಕಾಪಟ್ಟೆ ಟಕ್ಕರ್ ಇಡುವಂಥ ಸಾಧ್ಯತೆ ಇದೆ. ಅದು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಫಸ್ಟ್ ಮ್ಯಾಚ್ UP Yoddhas win ಆಗುವಂಥ ಸಾಧ್ಯತೆ ಹೆಚ್ಚಿನದಾಗಿದೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಹೆಚ್ಚಿನದಾಗಿ UP Yoddhas ಇವತ್ತಿನ ಫಸ್ಟ್ ಮ್ಯಾಚ್ ವಿನ್ ಆಗುತ್ತೆ. ಸೆಕೆಂಡ್ ಮ್ಯಾಚ್ ಆಗ್ತಾ ಇರುವಂಥದ್ದು Gujarat Giants versus U Mumba ಅಂತಲೇ ಹೇಳ್ಬೋದಾಗಿದೆ. ಎರಡು ಟೀಮ್ಸ್ ಕೂಡ ಸಖತ್ ಟಫ್ ಇರೋದಂತ ಹೌದು, ಡಿಫೆನ್ಸಲ್ಲಂತ ಸಾಲಿಡ್ ಹಾಕೊಂಡಿರೋದಂತಲೇ ಹೇಳ್ಬೋದು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಯಾವ ರೀತಿ ಸ್ಟಾರ್ಟಿಂಗ್ 7 ಬರ್ಬೋದು, ಯಾಕಪ್ಪ ಅಂತ ಹೇಳಿದ್ರೆ ಒಂದು ಕಡೆ ಸುನಿಲ್ ಕುಮಾರ್, ಅದೇ ರೀತಿಯಾಗಿ ಶಾದ್ಲೋ ಅವ್ರ ಜೊತೆ ಹೋಗ್ತಿರುವಂಥ ಟೀಮ್ಸ್ಗಳಂತಲೇ ಹೇಳ್ಬೋದು. ನನ್ನ ಪ್ರಕಾರ ಶಾದ್ಲೋ ಅವರು ಇರುವಂಥ ಟೀಮ್ ಒಂದೇ ಫೈನಲ್ ಅಥವಾ ಕಪ್ನ ವಿನ್ ಆಗಿರುವಂಥ ಕೆಪಬಿಲಿಟಿ ಹೊಂದಿರುವಂಥ ಟೀಮ್ಸ್ಗಳು ಇಷ್ಟು ವರ್ಷ ನೋಡ್ತಾ ಇರೋ ಮಟ್ಟಿಗೆ ನನ್ನ ಪ್ರಕಾರ ಹೌದು, ಶಾದ್ಲೋ ಅವರು ಆಟ ಆಡಿರುವಂಥ ಎಲ್ಲ ಟೀಮ್ಸ್ಗಳು ಕೂಡ ಒನ್ ಆಫ್ the semifinal, ಅದೇ ರೀತಿ ಫೈನಲ್, ಅದೇ ರೀತಿ ಕಪ್ನ ಗೆಲ್ಲಿಸ್ಕುವಂಥ ಮೋಸ್ಟ್ ಇಂಪಾರ್ಟೆಂಟ್ ಫೇವ್ರೆಟ್ ಟೀಮ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಯು ಮುಂಬಾದಸ್ ಯಾವ ರೀತಿ ಸ್ಟಾರ್ಟಿಂಗ್ 7 ಬರ್ಬೋದು ಅಂತ ನೋಡೋದಾದರೆ ಅಜಿತ್ ಚೌಧರಿ ಅವರು ಲೆಫ್ಟ್ ರೈಡರ್ ಆಗಿರ್ತಾರೆ, ಮೇನ್ ರೈಡರ್ ಹಾಕೊಂಡು. ಅದೇ ರೀತಿಯಾಗಿ ಅವ್ರಿಗೆ ಸಪೋರ್ಟ್ ರೈಡರ್ ಆಗಿರ್ತಾರೆ ಅನಿಲ್ ಜಸ್ತಾ ಅವರು, ಅದೇ ರೀತಿಯಾಗಿ ಜಫರ್ ದನೀಸ್ ಇವರು ಮೇನ್ ರೈಡರ್ ಹಾಕೊಂಡಿರ್ತಾರೆ you Mumba ಪರವಾಗಿ ಜಫರ್ ದನೀಸ್ ಅವರು ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಒಬ್ಬ ಮೇನ್ ರೈಡರಿಂದನೇ ಹೆಚ್ಚಿನದಾಗಿ ಕೇಪಬಿಲಿಟಿ ಎಕ್ಸ್ಪೆಕ್ಟೇಷನ್ ಇರುತ್ತೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದೇ ರೀತಿಯಾಗಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಲೆಫ್ಟ್ ಆ್ಯಂಡ್ ರೈಟ್ ಕವರಲ್ಲಿ ಸುನೀಲ್ ಕುಮಾರ್, ಅದೇ ರೀತಿಯಾಗಿ ಪರ್ವೇಶ್ ಮಲ್ಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಒನ್ ಆಫ್ the top ಕವರ್ಸ್ಗಳು ಇರೋದು ಸುನೀಲ್ ಕುಮಾರ್, ಅದೇ ರೀತಿ ಪರ್ವೇಶ್ ಅವರು. ಪರ್ವೇಶ್ಗಿಂತ ಹೆಚ್ಚಿನದಾಗಿ Sunil Kumar one of the best ಟ್ಯಾಕಲಿಸ್ಟ್ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ರಿಂಕು ಶರ್ಮಾ ಅವರು ಇರ್ತಾರೆ ರೈಟ್ ಕಾರ್ನರಲ್ಲಿ, ಅದೇ ರೀತಿ ಲೆಫ್ಟ್ ಕಾರ್ನರಲ್ಲಿ ಇರ್ತಾರೆ ಲೋಕೇಶ್. ನೆಕ್ಸ್ಟಲ್ಲಿ ಹೋಗೋದಾದ್ರೆ ಯಾವ ರೀತಿ ಗುಜರಾತ್ ಜೈಂಟ್ಸ್ದು ಬರ್ಬೋದು ಅಂತ ಸ್ಕ್ವಾಡ್ ನೋಡ್ತಾರೆ, ಸ್ಟಾರ್ಟಿಂಗ್ 7 ಯಾವ ರೀತಿ ಬರುತ್ತೆ ಗುಜರಾತ್ ಜೈಂಟ್ಸ್ದು ಅಂತ ನೋಡೋದಾದ್ರೆ ಎಸ್ ಮೇನ್ ರೈಡರ್ ಹಾಕೊಂಡು ಇಲ್ಲಿ ಅಜಿತ್ ಕುಮಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ನಿತಿನ್ ಅವರು ಇರ್ತಾರೆ, ಅದೇ ರೀತಿಯಾಗಿ ಶುಭಮ್ ಕುಮಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಕವರ್ ಕಡೆ ನೋಡ್ತಾರೆ ಮಟ್ಟಿಗೆ ಅಜಿತ್ ಕುಮಾರ್ ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡಿರ್ತಾರೆ ಪ್ರತೀಕ್ ದಯ್ಯ ಅವರು, ಅದೇ ರೀತಿಯಾಗಿ ಹಿಮಾಂಶು ಸಿಂಗ್ ಅವರು ಅಂತಲೇ ಹೇಳ್ಬೋದಾಗಿದೆ ಅಜಿತ್ ಕುಮಾರ್ ಅವ್ರಿಗೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಒಂದು ಕಡೆ ಹಿಮಾಂಶು ಜಲ್ಗನ್ ಅವರು ಇರ್ತಾರೆ, ಅದೇ ರೀತಿಯಾಗಿ ಶಾದ್ಲು ಅವರು ಹೆಚ್ಚಿನದಾಗಿ ಕಾನ್ಫಿಡೆನ್ಸ್ ಮೂಲಕ ಮೇನ್ ಹಾಕೊಂಡು, ಇವರು ಕಾರ್ನರಲ್ಲಿ ಮೇನ್ ಹಾಕೊಂಡು ಡಿಫೆನ್ಸರ್ ಏನಲ್ಲ, ಮೇನ್ ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಏನಾದರೂ ಟೈ ಬ್ರೇಕರ್ ಬಂದ್ರಂತೂ ಶಾದ್ಲು ಅವರೇ ಆನ್ ಟಾಪಲ್ಲಿ ಇರೋದಂತ ಹೌದು. ಆ ರೀತಿ ಸಿಕ್ಕಾಪಟ್ಟೆ ಸ್ಕಿಲ್ಸ್ ಇರೋದು, ಅದೇ ರೀತಿಯಾಗಿ ಸ್ಟ್ರಾಂಗ್ ಹಾಕೊಂಡು ಪಿಲ್ಲರ್ ಹಾಕೊಂಡಿರೋದು ಅಂತಲೇ ಹೇಳ್ಬೋದು. ಗುಜರಾತ್ ಜೈಂಟ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಶಾದ್ಲು ಅವರು ಕಾರ್ನರ್ಸ್ ಕಡೆ, ಅದೇ ರೀತಿ ಜಲ್ಗನ್ ಅವರು ಇರ್ತಾರೆ. ನೆಕ್ಸ್ಟ್ ಅಲ್ಲಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ನಿತಿನ್, ಅದೇ ರೀತಿಯಾಗಿ ಶುಭಮ್ ಕುಮಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋ ಮಟ್ಟಿಗೆ ವಿ ಅಜಿತ್ ಕುಮಾರ್ ಅವರು, ಅದೇ ರೀತಿ ಪ್ರತೀಕ್ ದಹಿ ಅವರು, ಹಿಮಾಂಶು ಸಿಂಗ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಟಾಪ್ 3 ರೈಡರ್ಸ್ ಅದೇ ರೀತಿಯಾಗಿ ಟಾಪ್ ಡಿಫೆನ್ಸ್ ಮೂಲಕ ಹೋಗುತ್ತೆ. Gujarat Giants versus U Mumba ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಇವತ್ತಿನ ಮ್ಯಾಚು ಹೆಚ್ಚಿನದಾಗಿ ಗುಜರಾತ್ ಜೈಂಟ್ಸ್ ವಿನ್ ಆಗುವಂಥ ಸಾಧ್ಯತೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಆನ್ ಟಾಪಲ್ಲಿ ಗುಜರಾತ್ ಜೈಂಟ್ಸ್ ಕಾಣಿಸ್ತಾ ಇರೋದು. ರೈಡಿಂಗ್ ಡಿಪಾರ್ಟ್ಮೆಂಟ್ ಅದೇ ರೀತಿಯಾಗಿ ಡಿಫೆನ್ಸ್ ಕೂಡ ಸಾಲಿಡ್ ಹಾಕೊಂಡಿರೋದು. U Mumba ಕೂಡ ಟಫ್ ಅಂತೂ ಕೊಡೋದು ಅಂತ ಹೌದು. ಪ್ರಿಡಿಕ್ಷನ್ ಯಾವ ರೀತಿ ಆಗುತ್ತೆ, ನಿನ್ನೆದಂತೂ ಪ್ರಿಡಿಕ್ಷನ್ ಒಳ್ಳೇದಾಗಿದೆ, ಇವತ್ತಿನ ಪ್ರಿಡಿಕ್ಷನ್ ಯಾವ ರೀತಿ ಆಗುತ್ತೆ ನೋಡಬೇಕಾಗಿದೆ. ನೋಡು, ನನ್ನ ಪ್ರಕಾರ ಗುಜರಾತ್ ಜೈಂಟ್ಸ್ ವಿನ್ ಆಗುತ್ತೆ ಸೆಕೆಂಡ್ ಮ್ಯಾಚ್ ಅಂತ ಅನ್ನಿಸ್ತದೆ you Mumba ಅದೇ ರೀತಿ ಗುಜರಾತ್ ಜೈಂಟ್ಸಲ್ಲಿ. ಅದೇ ರೀತಿ ಫಸ್ಟ್ ಮ್ಯಾಚ್ ಆಗ್ತಾ ಇರುವಂಥ ತೆಲುಗು ಟೈಟನ್ಸ್ ಅದೇ ರೀತಿ UP ಯೋಧಸಲ್ಲಿ ನನ್ನ ಪ್ರಕಾರ UP Yoddhas win ಆಗುವಂಥ ಹೆಚ್ಚಿನದಾಗಿ ಕೇಪಬಿಲಿಟಿ ಇದೆ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ಇವತ್ತಿನ match Telugu Titans versus UP Yoddha, ಅದೇ ರೀತಿಯಾಗಿ U Mumba versus Gujarat ಜೈಂಟ್ಸ್ನ match day preview ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಶೇರ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ ಬೇಗ ಬೇಗ ಚಾನಲ್ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.